ನಿಮಗೆಲ್ಲ ಗೊತ್ತಾ, ಮಗು ಹುಟ್ಟಿದಾಗ ಅದಕ್ಕೆ ತ್ರೀ ಹಂಡ್ರೆಡ್ ಬೋನ್ಸ್ ಇರುತ್ತೆ. For adult it is two naught six. ಮಿಕ್ಕಿದ ಬೋನ್ಸ್ ಎಲ್ಲೋಯ್ತು? ಇದಕ್ಕೆ ಆನ್ಸರ್ ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಬೇಬೀಸ್ ಹುಟ್ಟೋವಾಗ ಬೋನ್ಸ್ are not ಆಸಿಫೈಡ್, ಅಂದರೆ ಕ ಅದರಲ್ಲಿ ಕ್ಯಾಲ್ಶಿಯಂ ಡೆಪಾಸಿಷನ್ ಆಗಿರಲ್ಲ. Because calcium deposition ಆಗಿದ್ದರೆ ಬೋನ್ಸ್ ಗಟ್ಟಿ ಇರುತ್ತೆ. So come out of the birth canal it will be a little difficult. ಅದಕ್ಕೆ ಇವೆಲ್ಲ ಇನ್ನೂ ಕಾರ್ಟಿಲೇಜಿನಸ್ ಫಾರ್ಮಲ್ಲಿರುತ್ತೆ. ಮಗು ಹೆಂಗೆ ಫಸ್ಟು ಉರುಳುತ್ತೆ, ಅದಾದಮೇಲೆ ಇದು ಸ್ಟಾರ್ಟ್ ಕ್ರಾಲಿಂಗ್, ಅದಾದಮೇಲೆ ನಿಂತ್ಕೊಳ್ಳುತ್ತೆ, ವಾಕ್ ಮಾಡುತ್ತೆ. ಇದೆಲ್ಲ ಅಸೆಸ್ ಮಾಡೋಕ್ಕೆ it is very important to know about this ossification of bones. And also the skull bones. ನಿಮಗೆಲ್ಲ ಗೊತ್ತು, ಮಗುದು the top portion will be a little soft, ಯಾಕೆಂದರೆ ಅಲ್ಲಿನ್ನೂ completely they are not fused. ಈ ಫ್ಯೂಷನ್ ಆಗಬೇಕು ಅಂದರೆ they should grow and the brain has to develop. ಅದೇ ಬೆಳೀತಾ ಬೆಳೀತಾ ಒನ್ಸ್ the growth complete ಆದಮೇಲೆ they are fused and the internal organs also will be protected. And calcium ಯಾಕೆ ಮಕ್ಕಳಿಗೆ ಬೇಕು ಅಂದರೆ ಮೇನ್ಲಿ ಫಾರ್ this purpose. ಅಕಸ್ಮಾತು ಇವು ಆಸಿಫಿಕೇಷನ್ನು ಮತ್ತು ಬೋನ್ದು ಬೆಳವಣಿಗೆ ಸರಿಗೆ ಆಗಿಲ್ಲ ಅಂದರೆ we will be able to diagnose so many genetic disorders and also growth development ಡಿಸಾರ್ಡರ್ಸ್ನ ನಾವು ಕಂಡುಹಿಡಿಬೋದು. That is why it is important. Okay, ಮಗು ಬೆಳವಣಿಗೆಗೆ ಕ್ಯಾಲ್ಶಿಯಂ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಆದಷ್ಟು ಮಕ್ಕಳಿಗೆ ನ್ಯಾಚುರಲ್ ಸೋರ್ಸಸ್ ಆಫ್ ಕ್ಯಾಲ್ಶಿಯಮ್ನ, ಫಾರ್ ಎಕ್ಸಾಂಪಲ್ ಮಿಲ್ಕ್, ಎಗ್ ಅದನ್ನೆಲ್ಲ ಕೊಡಿ, so that the development is right and they are powerful.